ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಇಂದು ನಕ್ಷತ್ರ ಸೀರೀಸ್ನಲ್ಲಿ ಮೃಗಶಿರ ನಕ್ಷತ್ರದವರ ಗುಣ ಸ್ವಭಾವ, ವರ್ತನೆ ಇತ್ಯಾದಿಗಳ ಬಗ್ಗೆ ನೋಡೋಣ. ಮೃಗಶಿರ ನಕ್ಷತ್ರದವರು ಕೆಲವರು ವೃಷಭ ರಾಶಿಯವರು ಮತ್ತು ಕೆಲವರು ಮಿಥುನ ರಾಶಿಯವರು ಇರುತ್ತಾರೆ. ಹಾಗಾಗಿ ಗುಣ ಸ್ವಭಾವದಲ್ಲಿ ವ್ಯತ್ಯಾಸವನ್ನು ಕಾಣಬಹುದು. ಇವರು ಎಲ್ಲರನ್ನೂ ಒಂದೇ ರೀತಿಯ ಪ್ರೀತಿ ವಿಶ್ವಾಸದಲ್ಲಿ ನೋಡುತ್ತಾರೆ. ಇವರು ಧನಧಾನ್ಯ ಸಂಪತ್ತು ಉಳ್ಳವರಾಗಿರುತ್ತಾರೆ. ಇವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಸ್ನೇಹ ಸಂಪಾದನೆಯ ಸ್ವಭಾವವಿರುತ್ತದೆ. ಇವರು ವೇದಶಾಸ್ತ್ರಗಳನ್ನು ತಿಳಿದವರಾಗಿರುತ್ತಾರೆ. ಇವರಿಗೆ ಸ್ವಭಾವ ಮೃದುವಾಗಿದ್ದರೂ ಎಲ್ಲರಲ್ಲೂ ಅಸಮಾಧಾನ, ಶತ್ರುತ್ವವನ್ನು ಹೊಂದುವ ಸ್ವಭಾವವೂ ಇದೆ. ಆತುರ ಸ್ವಭಾವವುಳ್ಳವರಾಗಿರುತ್ತಾರೆ. ಕೈಗೊಂಡ ಕೆಲಸವನ್ನು ಸಮರ್ಥವಾಗಿ ಸಾಧಿಸುವಲ್ಲಿ ನಿಪುಣರು. ಆದರೆ ಇತರರ ಕೆಲಸಗಳಲ್ಲಿ ಅನಾದರವನ್ನು ತೋರಿಸುವ ಅಸ್ಥಿರ ಜ್ಞಾನವುಳ್ಳವರು ಆಗಿರುತ್ತಾರೆ. ಮೃಗಶಿರ ನಕ್ಷತ್ರದವರು ಸ್ವಲ್ಪ ದೊಡ್ಡ ಶರೀರಿಗಳಾಗಿರುತ್ತಾರೆ. ಸಿಟ್ಟು ಸ್ವಭಾವ ಹೆಚ್ಚಾಗಿದ್ದರೂ ಕೆಲವೊಮ್ಮೆ ತುಂಬ ಮನರಂಜನೆಯನ್ನು ಬಯಸುವವರಾಗಿರುತ್ತಾರೆ. ಸಾಧಾರಣವಾಗಿ ಯಾರನ್ನೂ ನಂಬುವಂಥವರಲ್ಲ. ಹಾಗೆಯೇ ತಾವು ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ಇತರರನ್ನು ನಂಬಿಸಲು ಪ್ರಯತ್ನಿಸುತ್ತಾರೆ. ಸಾಧಾರಣವಾಗಿ ಮಿತ್ರರ ಜೊತೆ ಇರಲು ಬಯಸುತ್ತಾರೆ. ಆದರೆ ಎಲ್ಲರೂ ತಮ್ಮ ಮಿತ್ರರೆಂದು ತಿಳಿದರೂ ಕೂಡ ಮಿತ್ರರು ಬಹಳ ವಿರಳರಾಗಿರುತ್ತಾರೆ. ಎಲ್ಲ ವಿಚಾರಗಳನ್ನು ಆಗುಹೋಗುಗಳನ್ನೆಲ್ಲ ಬಲ್ಲವರಂತೆ ಇರುತ್ತಾರೆ. ಮೃಗಶಿರ ನಕ್ಷತ್ರದವರಿಗೆ ಅಣ್ಣ ತಮ್ಮಂದಿರಿಂದ, ಬಂಧು ಬಾಂಧವರಿಂದ ಸ್ವಲ್ಪ ಕಿರಿಕಿರಿಯೇ ಜಾಸ್ತಿ. ಮೃಗಶಿರ ನಕ್ಷತ್ರದವರಿಗೆ ಯೌವನದಲ್ಲಿ ಎಲ್ಲ ಸುಖ ಸೌಲಭ್ಯಗಳು ಸಿಗುತ್ತವೆ. ಆದರೆ 50 ವರ್ಷಗಳ ಹತ್ತಿರ ಅಥವಾ 52 ವರ್ಷದ ನಂತರ ಅವರು ಮಾಡಿದ ತಪ್ಪನ್ನು ನೆನೆಯುತ್ತಾ ಪಶ್ಚಾತ್ತಾಪ ಪಡುತ್ತಾರೆ. ಈ ನಕ್ಷತ್ರದವರು ಯಾವತ್ತೂ ಏನಾದರೂ ಹುಡುಕಾಟದಲ್ಲೇ ಇರ್ತಾರೆ. ಈ ನಕ್ಷತ್ರದವರು ಸಾಮಾನ್ಯವಾಗಿ ಎಲ್ಲರ ಜೊತೆಯಲ್ಲೂ ಇರುತ್ತಾರೆ. ಆದರೆ ಕೆಲವೊಮ್ಮೆ ಒಂಟಿತನದ ಭಾವನೆಗೊಳಗಾಗುತ್ತಾರೆ. ಈ ಗುಣದಿಂದ ಇವರ ದಾಂಪತ್ಯದಲ್ಲಿ ಅಸಮಾಧಾನ ಉಂಟಾಗುತ್ತದೆ. ಮೃಗಶಿರ ನಕ್ಷತ್ರದವರಿಗೆ ಪುನರ್ವಸು, ವಿಶಾಖ, ಪೂರ್ವಭಾದ್ರ, ಹುಬ್ಬ, ಪೂರ್ವಾಷಾಢ, ಭರಣಿ ನಕ್ಷತ್ರ ಬರುವ ದಿನಗಳಲ್ಲಿ ಯಾವ ಕೆಲಸ ಇಟ್ಟುಕೊಂಡರೂ ಸರಿ ಬರುವುದಿಲ್ಲ.
ಇವರು ಮಗ, ಮೂಲ, ಅಶ್ವಿನಿ, ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳಲ್ಲಿ ಯಾವ ಕೆಲಸ ಮಾಡಿದರೂ ಕಾರ್ಯಸಿದ್ಧಿ ಆಗುತ್ತದೆ. ಇವರದ್ದು ದೇವಗಣ. ಈ ನಕ್ಷತ್ರದಲ್ಲಿ ಮಗು ಜನಿಸಿದರೆ ಶುಭ. ಮೃಗಶಿರ ನಕ್ಷತ್ರದ ದಿನ ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯವನ್ನು ನಡೆಸಬಹುದು. ವಿವಾಹ, ಅಕ್ಷರಾಭ್ಯಾಸ, ಉಪನಯನ, ಗೃಹಾರಂಭ ಮುಂತಾದ ಶುಭ ಕಾರ್ಯಗಳನ್ನು ಮಾಡಬಹುದು. ಅವರವರ ನಕ್ಷತ್ರಗಳ ಬಗ್ಗೆ ತಿಳಿಯಬೇಕಾದಲ್ಲಿ ನಾವು ಹಾಕಿರುವ ವಿಡಿಯೋದಿಂದ ತಿಳಿದುಕೊಳ್ಬೋದು. ಹಾಗೂ ಮುಂಬರುವ ಎಲ್ಲ ನಕ್ಷತ್ರಗಳ ಬಗ್ಗೆಯೂ ಮುಂದೆ ತಿಳಿದುಕೊಳ್ಳುತ್ತೀರಿ. ಸ್ನೇಹಿತರೆ, ಇದುವರೆಗೆ ಮೃಗಶಿರ ನಕ್ಷತ್ರದವರ ಬಗ್ಗೆ ಇಷ್ಟೆಲ್ಲ ತಿಳಿದುಕೊಂಡ್ರಿ. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ನಕ್ಷತ್ರಗಳ ಬಗ್ಗೆ ತಿಳಿಯಬಹುದು. ಕಲ್ಯಾಣಿ ಹಿಡನ್ ವೈಬ್ಸ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.